ಮೈಸೂರಿನಲ್ಲಿಂದು ಕಿರುಚಿತ್ರ ಹಾಗೂ ಸಾಕ್ಷ್ಯಚಿತ್ರಗಳ ಮೂರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪರಿದೃಶ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವ ಡಾ ಎಲ್. ಮುರುಗನ್ ಅವರು ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಚಲನಚಿತ್ರ ಅಕಾಡೆಮಿ ಮಾಜಿ ಅಧ್ಯಕ್ಷ ಸುನೀಲ್ ಪುರಾಣಿಕ್, ಪ್ರಾಧ್ಯಾಪಕ ಡಾ ಚಂದ್ರಶೇಖರ್, ಮೈಸೂರು ಸಿನಿಮಾ ಸೊಸೈಟಿ ಕಾರ್ಯದರ್ಶಿ ಪದ್ಮಾವತಿ ಎಸ್. ಭಟ್, ಉದ್ಯಮಿ ಜಗನ್ನಾಥ ಶೆಣೈ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
L. Murugan, small town boy in Dharwad to a celebrated film actor degree in law from Dr. Ambedkar Law College in Kannada cinema and television is widely recognized.
To Chennai.
ಈ ಸಂದರ್ಭದಲ್ಲಿ ಡಾ ಎಲ್. ಮುರುಗನ್, ಡಿಜಿಟಲ್ ಇಂಡಿಯಾ ಯೋಜನೆ ಜಾರಿಯಿಂದ ದೇಶಾದ್ಯಂತ ಚಲನಚಿತ್ರ ನಿರ್ಮಾಣ ರಂಗದಲ್ಲಿ ಗಮನಾರ್ಹ ಬದಲಾವಣೆಯಾಗಿದೆ. 2027ರ ವೇಳೆಗೆ ಭಾರತವನ್ನು ಚಲನಚಿತ್ರ ನಿರ್ಮಾಣ ಕ್ಷೇತ್ರದಲ್ಲಿನ ಮುಂಚೂಣಿ ರಾಷ್ಟ್ರವನ್ನಾಗಿಸಲು ಪ್ರಧಾನಿ narendra modi ಪಣ ತೊಟ್ಟಿದ್ದಾರೆ.
Cinema industry, they have come up all together,
ಈ ಬಗ್ಗೆ ಅವರು ತಮ್ಮ mann ki baat ಹಾಗೂ ವೇವ್ ಸಮಾವೇಶದಲ್ಲೂ ಹಲವು ಬಾರಿ ಪ್ರಸ್ತಾಪಿಸಿದ್ದಾರೆ.
taken India as a height of the creative economy
ಕಳೆದ 10 ವರ್ಷಗಳಲ್ಲಿ ಭಾರತೀಯ ಚಿತ್ರರಂಗದಲ್ಲೂ ಗಣನೀಯ ಬದಲಾವಣೆಯಾಗಿದ್ದು, 9.7% ಆರ್ಥಿಕಾಭಿವೃದ್ಧಿ ಸಾಧಿಸಲಾಗಿದೆ.
in that announced in 2019.
2027ರ ವೇಳೆಗೆ ಇದು 27% ಹೆಚ್ಚಳವಾಗುವ ಸಾಧ್ಯತೆಗಳು ಇವೆ ಎಂದರು. ಅಲ್ಲದೆ ಚಲನಚಿತ್ರ ನಿರ್ಮಾಣಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಸರ್ಕಾರದ ಸಹಾಯಧನ, ಚಿತ್ರೀಕರಣಕ್ಕಾಗಿ ಅನುಮತಿ ಪಡೆಯುವುದು ಮತ್ತಿತರ ವ್ಯವಸ್ಥೆಗಳಿಗಾಗಿ ಏಕಗವಾಕ್ಷಿ ಯೋಜನೆಯೊಂದನ್ನು ಜಾರಿಗೊಳಿಸಲು ಸರ್ಕಾರ ಉದ್ದೇಶಿಸಿದೆ ಎಂದು ಸಚಿವರು ಹೇಳಿದರು.
Earlier. Last month in this Mann Ki Baat also mentioned about this Waves World Audio Visual Entertainment Summit. It is a very big, it's going to a very big summit, the first time in the world like the summit is going to happen. I invite to all come and participate the Waves. And also recently our ministry launched for the Waves challenges, 33 challenges we launched. In these 33 challenges we are working there, and all industry participants.
Sunil Puranik, ಕರ್ನಾಟಕದಲ್ಲಿ ಸಿಗುವಂತಹ ಕಥಾವಸ್ತುಗಳು ಬೇರೆ ಯಾವುದೇ ಭಾಗದಲ್ಲೂ ಸಿಗುವುದಿಲ್ಲ. ದೇಶಾದ್ಯಂತ 45ಕ್ಕೂ ಹೆಚ್ಚು ಚಿತ್ರೋತ್ಸವಗಳು ನಡೆಯುತ್ತಿರುತ್ತವೆ. ಬಹುತೇಕ ಎಲ್ಲಾ ಚಿತ್ರೋತ್ಸವಗಳಲ್ಲೂ ಕನ್ನಡದ ಕಿರುಚಿತ್ರಗಳು ಹಾಗೂ ಸಾಕ್ಷ್ಯಚಿತ್ರಗಳು ಪ್ರಶಸ್ತಿಗಳನ್ನು ಗಳಿಸುವುದು ವಿಶೇಷ. ಇದೀಗ ದಕ್ಷಿಣ ಭಾರತದಲ್ಲಿ ಬೆಂಗಳೂರು ಸಾಕ್ಷ್ಯಚಿತ್ರ ಮತ್ತು ಕಿರುಚಿತ್ರಗಳ ನಿರ್ಮಾಣಕ್ಕೆ ಕೇಂದ್ರವಾಗಿದ್ದು, ಇದೀಗ ಅದು ಮೈಸೂರಿಗೂ ವರ್ಗಾವಣೆಯಾಗಿದೆ. ಮುಂದಿನ ದಿನಗಳಲ್ಲಿ ಮೈಸೂರು ಚಲನಚಿತ್ರ ನಿರ್ಮಾಣದ ಕೇಂದ್ರವಾಗಿ ಬೆಳೆಯುವುದರಲ್ಲಿ ಅನುಮಾನವಿಲ್ಲ ಎಂದರು.
ಕಾರಣೀಕರ್ತರಾಗಿದ್ದಾರೋ ಅವ್ರನ್ನ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರು ನಮ್ಮ ಫಿಲ್ಮ್ ಮೇಕಿಂಗಿಗೆ ಒಂದು ಹಬ್ ಆಗೋದರಲ್ಲಿ ಸಂಶಯನೇ ಇಲ್ಲ ಅಂತ ನನ್ನ ಅಭಿಪ್ರಾಯ.
Tanmay.
ಇದೇ ಸಂದರ್ಭದಲ್ಲಿ ಕಿರುಚಿತ್ರ ಹಾಗೂ ಸಾಕ್ಷ್ಯಚಿತ್ರ ವಿಭಾಗದಲ್ಲಿ ಅತ್ಯುತ್ತಮ ಚಿತ್ರಗಳ ವಿವಿಧ ವಿಭಾಗಗಳ ವಿಜೇತರಿಗೆ ಸಚಿವರು ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದರು.